ಸಾಲಿ ಹೊಂಟೇನವ?
ಹ್ಞೂ ಮಮ್ಮ.
ಹಾ Shilpa ವ, ಹುಡುಗರಿಗೆ ನಾಷ್ಟ ತಂದೇನೆ, ಈಕಿಗೊಟ್ಟು ಅವಂಗೊಟ್ಟು ಸ್ವಲ್ಪ ಹಾಕಿ ಕೊಡು ತಗೋ.
ಎಣ್ಣ ಅವೇನ್ರ ತಿಂತಾನ್ ಬಿಡ, ಮಗಳು ಉಣ್ಲಿ.
ಅದಕ್ಕೆ ಯಾರು ತಂದು ಕೊಡ್ತಾರವ? ಪಾಪ ಪರದೇಶಿ ಮಗ ಅದಾನವ, ಇಬ್ರಿಗೆ ನಾಷ್ಟ ತಂದಿನಿ, ಸ್ವಲ್ಪ ಹಾಕಿ ಕೊಡುಲ್ಲ.
ಹಾಯ್ ಕೊಡ್ತಾನಾಳ, ನೀ ಸುಮ್ನ ಕುಂದ್ರ.
ಇದು ನಿಮ್ಮ ಅಪ್ಪ ಎಲ್ಲಿಗನ್ವ?
ಹೊಲ್ದಾಗ ಹೋಗ್ಯಾನ ಮಮ್ಮ.
ನಾ ಹೊಲ್ದಾಗ ಹೋಗಿ ಬರ್ತೀನಿ, ಸ್ವಲ್ಪ ಹುಡುಗರಿಗೆ ಉಣಸು.
ತಂಗಿ, ಸಾಲಿಗೆ ಟೈಮ್ ಆಗ ತಗೊಂಬಾವ.
ಆಕಿ ಇನ್ನ ಊಟ ಮಾಡಿಲ್ಲ, ಅಷ್ಟ್ ಅವಸರ ಇದ್ರ ನೀ ಹೋಗ.
ನಾನು ಊಟ ಮಾಡಿಲ್ ಚಿಗವ್ವ, ಇಬ್ರು ಕೂಡ ಊಟ ಮಾಡೋಕಿವ್ ತಗೋವ.
ನಿಮ್ಮವ್ವ ಏನ್ ಅಡಿಗೆ ಮಾಡ್ಯಾ ಉಣ್ಣು, ನಾನು ಈಕೆ ಉಣಿಸ್ತಾನೆ. ಹೊಟ್ಟೆ ತುಂಬ ಉಣ್ಣ, ಆ ಕಡೆ ಈ ಕಡೆ ಏನ್ ನೋಡ್ತಿ?
ಅವ್ವ, ಮಾಮ ಅಣ್ಣಗೂ ನಾಷ್ಟ ಹಾಕಿ ಕೊಡತ್ ಹೇಳ್ಯಾನಿಲ್ಲ?
ರೊಕ್ಕ ಏನ್ ಮ್ಯಾಲಿಂದ ಬಿದ್ದಿರ್ತಾವನ? ಹಿಂಗೆಲ್ಲಾ ಸೈ ಸೈ ಅಂತ ತಿನ್ಸಾಕತ್ರ ಅವಕ್ ಸಲ್ಲಿಗ್ ಹತ್ತತ್ ಅವಕ್ಕ.
ಯವ್ವ, ಪಾಪ ಅಣ್ಣ ಏನೇನ ತಿನ್ನತಾನ, ಒಂದ್ ಇಡ್ಲಿ ಕೊಡು.
ತಿನ್ನಂಗ ಆಗೈತಂದ್ರ ತಿನ್ನ, ಇಲ್ಲಂದ್ರ ನಾ ತಿಂತೇನೆ, ಆದ್ರ ಅವ್ನ್ ಕೊಡಂಗಿಲ್ಲ.
ಬಾ ಯವ್ವ, ಎಲ್ಲಿ ಹೋಗಿದ್ದಿ?
ಯವ್ವ ಯವ್ವ ಯವ್ವ, ಯಾಕಳತ್ಯವ್ವ? ನಾನಿನ್ನು ಒಂದಿನ ನನಗೆ ಅದು ಬೇಕು ಇದು ಬೇಕಂತ ಕೇಳಿನವ? ನಮಗಿದ ಅಮೃತ ಇದ್ದಂಗವ್ವ, ನಿನಗಿದ ಅಮೃತ ಇದ್ದಂಗ.
ನಿಮ್ಮಪ್ಪ ಇದ್ದಿದ್ರ ಅದಿದೆಲ್ಲ ತಂದ್ಕೊಡ್ತಿದ್ದ. ಈಗ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಆದಂಗ ಆಗೈತಿ.
ಅವ್ವ, ನೀನು ನನಗೆ ಸಮಾಧಾನ ಮಾಡಾಕಿ. ಈಗ ನೋಡಿದ್ರೆ ನೀನು ಕಣ್ಣೀರ್ ಹಾಕಾಕತ್ತಿ, ಮತ್ತ ನಾ ಹೆಂಗವ್ವ?
ಇಟ್ ಸಣ್ಣ ವಯಸ್ಸಿನಾಗ ಹಿಂಗೆಲ್ಲ ತಿಳ್ಕೊಂಡಿ. ಯಾವ ಜೀವನದಾಗ ಏನ್ ಪಾಪ ಇತ್ತು ಏನ್ ಅದು ನಮ್ಗ ಈ ಕಾಡಾಕತ್ತೈತಿ, ಈ ಕಾಡಾಕತ್ತೈತಿ.
ಅವ್ವ, ಕಾಡ್ಬೇಕವ್ವ, ಕಾಡ್ಬೇಕು. ಎಷ್ಟು ಕಾಡ್ತೈತೆ ಅಷ್ಟು ಮುಂದೆ ಚಲೋ ಆಕೈತವ್ವ. ಅವ್ವ, ನಾ ನಿನ್ ಮಗ ಅದೀನವ್ವ, ನಾ ನಿನ್ ಚಲೋ ನೋಡ್ಕೋತೀನವ್ವ. ನೀ ಯಾಕೆ ಹೋಗ್ಬೇಡವ್ವ, ನೀ ಆತರ ನನಗೂ ಅಳು ಬರುತ್ತವ್ವ.
ಅಳುದಿಲ್ಲ, ನೀನು ಅಳಕ್ ಹೋಗ್ಬೇಡ. ಇದ್ನ್ಯಾಕ ಉಣ್ಣಾಕತ್ತಿ? ಏನಾರ ಬಿಸಿದ್ ಮಾಡ್ಕೊಡ್ತೀನಿ, ಉಣ್ಣು ಹೋಗತ್ತ.
ಅವ್ವ, ಖುಷಿ ಇಲ್ಲಾರ ಮನಸ್ಸಿಗೆ ಬಿಸಿ ಅಡಿಗೆ ಉಂಡ್ರ ಹೊಟ್ಟೆ ಏನ್ ತುಂಬ್ತೈತವ್ವ? ಕಣ್ಣೀರಾಗ ನಮ್ದು ಹೊಟ್ಟೆ ತುಂಬಿದಂಗ ಆಗೈತಿ ಅವ್ವ. ಸಾಲಿ ಟೈಮ್ ಆಗೈತವ್ವ, ನಾ ಹೋಗಿ ಬರ್ತೀನಿ.
ನಮ್ಮ ಅವ್ವ ದೊಡ್ಡವನ ನಿನ್ನ ಎದಕ್ ಸೇರುದಿಲ್ಲ?
ಎದಕ್ ಸೇರುದಿಲ್ಲ ಅಂತ ನನಗೂ ಗೊತ್ತಿಲ್ಲವಿ. ಆದ್ರ ಅಂತದ್ ನಾವ್ ಪಾಪ ಏನ್ ಮಾಡಿವ್ ನಂಗ ಗೊತ್ತಿಲ್ಲ.
ಏನು ಚಿಂತೆ ಮಾಡ್ಬೇಡಣ್ಣ, ನಮ್ಮಪ್ಪ ನಿನ್ ಮ್ಯಾಗ ಜೀವ ಅದಾನ.
ಕಾಕ ಏನೋ ಜೀವ ಅದಾನವ, ಆದ್ರ ಹಡದ ಅಪ್ಪನ ಗತಿ ಅಕ್ಕನ.
ನಮ್ಮ ಅಪ್ಪನ ಬಗ್ಗೆ ಏನು ತಿಳ್ಕೊಬೇಡ ನೀ, ನಮ್ಮ ಅಪ್ಪ ಜೀವನ ಅದಾನ ನಿನ್ ಮ್ಯಾಗ.
ಕಾಕ ಏನೋ ಜೀವ ಅದಾನವ, ಆದ್ರ ನಿಮ್ಮವ್ವ.
ಯಾವಾಗ ನೋಡಿದ್ರು ಬರೇ ದಗ ದಗದ ಸಾಯ್ತಿ. ನೀನೇ ನಮ್ ಮನ್ಯಾಗ ಬಂದಿದಾರ, ಅವ್ರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡ.
ಏನ್ ವಿಚಾರ ಮಾಡ್ಲಿ? ಅವ್ರವ್ರ ಪೂರ್ತಿ ಅವ್ರು ಆರಾಮದಾರಲ್ಲ. ಸುಮ್ಮನೆ ಮನ್ಯಾಗ ಕೂತ್ರ ಒಬ್ರಿಗೊಬ್ರು ಬಾಯ್ ಹಾಕತ್ರ ಹೊಲ್ದಾಗ ದಗದ ಮಾಡೋದು ಯಾಕೆ? ಯಾರ್ದೇನ್ ಕಂಡು ಬತ್ತೀಗ?
ಯಶವಂತಂದ ಬರೀ ಓದೋದು ಬರೀದು ಅವನ ಅರಿಬಿದು ಅಷ್ಟ ವಿಚಾರ ಮಾಡಕತ್ತಿ. ಆದ್ರ ಅವನ ಮುಂದಿನ ಜೀವನದ ಬಗ್ಗೆ ಏನ್ ವಿಚಾರ ಮಾಡಿ?
ಎಳಿ ವಯಸ್ಸೈತಿ, ಸಣ್ಣ ಬುದ್ಧಿ ಐತಿ, ಹಂಗತಕ್ಕ ಓದ್ಲಿ. ಅವನ ಮ್ಯಾಗ ಇಟ್ಲಗುನ ಭಾರ ಹಾಕೋದು ಬೇಡ. ಮುಂದೆ ತಿಳುವಳಿಕೆ ಬಂದ ನಾಲ್ಕು ಮಂದ್ಯಾಗ ಬದುಕಾಕತ್ತಂದ್ರ ನಮ್ಮ ಅಣ್ಣನ ಆಸ್ತಿ ಏನೈತಿ, ಹೆಂಗೈತಿ, ಏನ್ ಮಾಡ್ಬೇಕು, ಏನ್ ಬಿಡ್ಬೇಕು ಮುಂದೆ ವಿಚಾರ ಮಾಡೋನು. ಈಗ ಯಾಕೆ ಎಳಿ ಹುಡುಗನ ಮ್ಯಾಗ ಸುಮ್ಮನೆ ಭಾರ ಹಾಕೋದು?
ಈಕಿ ಶಿಲ್ಪವ ನಿಮ್ ವೈನಿಗೆ ಯಶವಂತಗ ಚುಚ್ಚು ಚುಚ್ಚಿ ಮಾತಾಡ್ತಿರ್ತಾಳ, ಸ್ವಲ್ಪ ಅವ್ರ ಕಡೆನೂ ಕಿವಿ ಕೊಡು.
ಸಣ್ಣ ಸಣ್ಣ ವಿಷಯದ ಬಗ್ಗೆ ಕಿವಿ ಕೊಡಾಕತ್ತೀವಿ ಅಂದ್ರ ಒಬ್ರ ಮುಂದೆ ಒಬ್ರಿಗೆ ಅಸಹ್ಯ ಮಾಡ್ದಂಗ ಆಕೈತಿ. ತೀರಟ ಒಬ್ರ ಮ್ಯಾಗ ಒಬ್ರಿಗೆ ಸಿಟ್ಟು ಹೆಚ್ಚಿಗೆ ಆಕೈತಿ. ಏನ್ ಹೆಂಗಸರ್ ಬುದ್ಧಿ ಮೊಳಕಾಲ್ ತಳಗ ಅನ್ನುವಂಗ ಒಂದ್ ತಾಸ ಹಂಗಿರ್ತಾರ, ಒಂದ್ ತಾಸ ಹಂಗಿರ್ತಾರ. ಇಟ್ಟಿಟ್ಟು ವಿಷಯಕ್ಕೆಲ್ಲ ಕಿವಿ ಕೊಡ್ಕೋತ ಕೂತ್ರ ಇನ್ನ ಮನಿ ಎಲ್ಲ ನಿಗಿಸೋದು ಬಾ ಬಾಜಿ ಬೀಳ್ತದ.
ನಿನಗೆ ಹೇಳೋದ ಮಿಕ್ಕೈತಿ ಮರೆಯ, ಇವ್ ದಗದೇನ್ ದಿನ ಇರ್ತಾವ, ಸ್ವಲ್ಪ ಮನಿ ಕಡೆ ಅವ್ರ ಕಡೆ ಲಕ್ಷ ಕೊಡು.
ಇಷ್ಟ ಹೇಳಾಕತ್ತಿ ಅಂದ್ರ ನಾ ಮನಿ ಕಡೆ ವಿಚಾರ ಮಾಡ್ತೀನಳ.
ಹ್ಞೂ ಅಂದ್ರ ನೀ ಮತ್ ದಗದ್ ಗದ್ದಲ್ದಾಗ ಬೀಳಾಕ್ ಹೋಗ್ಬೇಡ, ಸ್ವಲ್ಪ ಮನಿಗ್ ಹೋಗೀಗ.
ಒಂದ್ ದಗದ ಅದಕ್ಕೆ.
ಹೇಳಕ್ಕ ಹಂಗ ಇರ್ತಾವ, ಸ್ವಲ್ಪ ಮನಿಗೆ ಹೋಗ.
ಗಂಡ ಸತ್ತ ಸ್ವರ್ಗ ಸೇರ್ಯಾನೋ ನರಕ ಸೇರ್ಯಾನೋ ಅದಂತೂ ಗೊತ್ತಿಲ್ಲ. ನಿನ್ನ ಮಗ ಅಂತೂ ನೀ ಹೇಳ್ದಂಗ ಕುಣಿತಾನ. ನಿನಗಿಲ್ಲಿ ಕೈಕಾಲ್ ಕಟ್ಟಿ ಒಗದಂಗ ಆಗಿರ್ಬೇಕಲ್ಲ.
ಹಿಂಗ್ಯಾಕ್ ಮಾತಾಡ್ತಿ Shilpa? ಅಲ್ಲ, ನನ್ ಮೈದ್ ನನಗೇನ್ ಕಡಿಮೆ ಮಾಡ್ಯಾನ?
ನನ್ನ ಗಂಡ ನಿನಗ ನಿನ್ನ ಮಗಗ ಏನು ಕಮ್ಮಿ ಇಟ್ಟಿಲ್ಲ. ನಿಮ್ಮಿಬ್ರು ಸಂಬಂಧ ನನ್ನ ಗಂಡ ನನ್ನ ಮಗಳನ್ನ ಮರ್ಯಾಕತ್ತಾನ.
ಚಿಗವ್ವ, ಮಾತಾಡ್ದು ಮಾತಾಡ್ತಿ, ಆದ್ರ ನಿನ್ನ ಮಾತು ಇನ್ನೊಬ್ಬರ ಮನ್ಸಿಗೆ ಹತ್ತವ ಅಂತೇಳಿ ತಿಳ್ಕೊಂಡ್ ಮಾತಾಡವ್ವ.
ನಾವೇ ನಿಮ್ ಸಂಸಾರ ಹಾಳ್ ಮಾಡ್ಬೇಕಂತ ಹೇಳಿ ಕುಂತಿಲ್ಲ. ಅಲ್ಲ, ನಾವ್ಯಾಕಂತ ದಗ್ದ ಮಾಡೋನು? ನಮ್ ಸಂಸಾರನ ಹಾಳಾಕ್ ಕುಂತೈತಿ.
ಅರಮನ್ಯಾಗ ಇದ್ದಕಿನ್ ನೋಡಿ ನೆರ್ಮನ್ಯಾಗ ಇದ್ದಕಿಗೆ ಸಂಕಟ ಬೀಳೋದಲ್ಲ. ಹಂಗ ನಮ್ಮ ಸಂಸಾರ ಚಂದ ನಡದತಿ, ಅದನ್ನ ಕೆಡಿಸ್ಬೇಕಂತ ನಿನ್ ತಲ್ಯಾಗ ಇರೋದಲ್ಲ.
ಯಾರಿಗ್ ಮಾತಾಡತಿ ಚಿಗವ್ವ? ನಮ್ಮಪ್ಪ ಏನ್ರ ಬದುಕಿ ಉಳ್ದಿದ್ನಂದ್ರ ನಮ್ದಿಂತ ಜೀವನನೇ ಇರ್ತಿದ್ದಿಲ್ಲ.
Shilpa, ನಿನಗೇನ್ರಿ ಸಿಟ್ಟಿತ್ತಂದ್ರ ಯಾರೇ ಟೊಡಿ, ಆದ್ರ ಮಕ್ಕಳು ಮುಂದ್ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡವ.
ಮಕ್ಕಳ ಮುಂದೆ ಹಿಂಗ್ ಮಾತಾಡ್ಬಾರ್ದಂದ್ರ ನಿನ್ನ ಮಗನ್ ಕರ್ಕೊಂಡ ಮನಿ ಬಿಟ್ಟು ಹೋಗು.
ಮನಿ ಬಿಟ್ಟು ಹೋಗ್ಬೇಕಾಗಿದ್ದ ನಮ್ಮ ವೈನಿ Yashavanta ಅಲ್ಲ, ನೀ ನೀ ಇಂತಕ್ಕೆ ಅನ್ನೋದು ಗೊತ್ತಿದ್ದು ನಮ್ಮ ಮನ್ಯಾಗ ಇಟ್ಕೊಂಡೇವಲ್ಲ, ಅದು ನಮ್ಮ ವೈನಿ ನಾನು ಹಾಕಿದ ಭಿಕ್ಷೆ ಅಂತ ತಿಳ್ಕೊ. ಯಾಕೆ ಅವ್ರ ಕಂಡ್ರ ಕೆಂಡ ಕಾರ್ದಂಗ ಮಾಡ್ತೀಯ? ಅವ್ರು ಏನ್ ಮಾಡ್ಯಾರ ನಿನಗ? ಕೂತ್ರು ನಿತ್ರು ಕಣ್ಣೀರ ಕೈ ತೊಳ್ಯಾಕತ್ತಾರ. ಅಂಥವ್ರಿಗೆ ಹಿಂಗೆ ಚುಚ್ಚು ಚುಚ್ಚು ಮಾತಾಡ್ತೀಯ ಅಂದ್ರ ನೀ ಹೆಣ್ಣಿನ ಕುಲ್ದಾಗ ಹುಟ್ಟಿದ್ದು ಅರ್ಥ ಇಲ್ಲಾರಂಗೈತಿ.
ಕಾಕ, ಚಿಗೋ ಯಾಕೆ ಬೈಯತ್ಯಪ್ಪ? ಸುಮ್ಮ ಹಂಗೆ ಏನೋ ಮಾತಾಡತ್ತಿದ್ವಿ. ಯಾಕವ್ವ?
ಹ್ಞೂ, ಹಂಗ ಮಾತಾಡಕತ್ತಿದ್ವಿ.
ಹ್ಞೂ ಕಾಕ.
ನಿನ್ನ ಬುದ್ಧಿ ಬೂದಿ ಮುಚ್ಚಿದ ಕ್ಯಾಂಡಿದ್ದಂಗ, ಅವ್ರ ಬುದ್ಧಿ ಹಾಲಿನ ಮ್ಯಾಗಿನ ಕೆನೆ ಇದ್ದಂಗ. ನಿನಗೆ ಅವ್ರಿಗೆ ಭಾಳ ಬಿಡಿಸ್ತದ. ಮಾತನಾಗ ಹೇಳಿದ್ರೆ ತಿಳ್ಕೊಳ್ಳೋ ಶಕ್ತಿ ನಿನಗಿಲ್ಲ, ಮಾತೇನಂತ ನಿನಗೆ ಅರ್ಥನೂ ಆಗೋದಿಲ್ಲ.
ಗಂಡ ಸತ್ತಕ್ಕೆ ಹೇಳೋರಿಲ್ಲ ಕೇಳೋರಿಲ್ಲ, ನಿನ್ನ ಬಿಟ್ರ ಇದಕ್ಕೆ ಯಾರು ಗತಿ ಇಲ್ಲ.
ಚಿಗವ್ವ, ನಮ್ಮ ಅಪ್ಪನ ರಕ್ತ ನನ್ನ ಮೈಯಾಗ ಹರಕತ್ತೈತೆ ಅನ್ನೋದು ಮರ್ತಂಗ್ ಕಾಂತಿಯಲ್ಲ.
ಇಟ್ಟು ಸಣ್ಣ ವಯಸ್ಸಿನಾಗ ಮಕ್ಕಳ ಮನಸ್ಸಿನಾಗ ವಿಷದ ಬೀಜ ಬಿತ್ತಾಕತ್ತೆ ಅಂದ್ರ ನಾಳೆ ನೀನು ಅನುಭವಿಸ್ತಿ, ನಾವು ಅನುಭವಿಸ್ತೀವಿ. ಮಕ್ಕಳನ್ನ ಮಕ್ಕಳ ಥರ ಬದುಕಾಕ್ ಬಿಡ್ರಿ, ಇಲ್ಲ ಅಂದ್ರ ಮನಿನ ಒಡೆದು ಒಟ್ಟಾಳೆ ಮಾಡ್ತೀನಿ ನೀನು.
Yashavanta, ಅವ್ರ ಏನೇ ಆದ್ರೂ ದೊಡ್ಡವ್ರ ಅಕ್ಕಾರ, ಹಂಗ ತಿರುಗಿ ಮಾತಾಡಬಾರ್ದಪ್ಪ, ಮಾತಾಡಬಾರ್ದು.
ನೀ ಮಾಡಿದ ಪಾಪ ನಿನ್ನ ಮೋಸ ಹಂಗ ಲೆಕ್ಕ ಹಾಕಕತ್ರ ಹೆಡಿಗೆ ತುಂಬಿಡೋದು ಆಕೈತಿ. ನಿಂದ ನೀ ನೋಡ್ಕೋರ, ಇನ್ನೊಬ್ಬರ ಬಗ್ಗೆ ಯಾಕೆ ಮಾತಾಡ್ತಿ? ಅವಕ್ ಮಾತಾಡಕ ಹೊಳ್ಳಿ ಬಾಯಿಲ್ಲ. ಯಾಕಂದ್ರ ಹೇಳಾಕ ಕೇಳಾಕ ಹಿಂದ ನಮ್ಮ ಅಣ್ಣಿಲ್ಲ. ಏನಾದ್ರೂ ನಂಬಿ ನಂಬಿ ಬದುಕಾಕತ್ತಾವ ಅವು.
ನಿಮ್ಮ ವೈನಿ ಮುಂದೆ ನಾನು ಕೆಟ್ಟ ಮಾಡ್ಬೇಕಂತಿ, ಕೆಟ್ಟ ಮಾಡವಲ್ಲ.
ಒಳ್ಳೆಕ್ಕೆ ಆಗಿದ್ರ ಒಳ್ಳೆಕ್ಕೆ ಅಂತ ಹೆಸರು ಬರ್ತದ, ಕೆಟ್ಟಕ್ಕೆ ಆದ್ರ ಮತ್ತೆ ಕೆಟ್ಟಕ್ಕೆ ಅಂತ ಹೆಸರು ಬರ್ತಲ್ಲ. ಹಾಲಿಗೆ ಹಾಲ ಅಂದಾರ, ಸುಣ್ಣಕ್ಕೆ ಸುಣ್ಣನ ಅಂದಾರ, ತಿಳ್ಕೊ.
ಅಲ್ಲ, ಎಲ್ಲಾರು ಒಂದಾಗೆ ಬದುಕಾಕತ್ತಿ, ನೀ ಒಬ್ಬಾಕಿ ಹಿಂಗ ಅಡ್ಡ ಹಾಕತ್ತಿ. ನೀನು ಎಲ್ಲಾರ್ ಜೊತೆ ಒಂದಾಗಿ ಬದುಕ್ಲಾ.
ಒಂದಾಗಿ ಬದುಕುನಂತಿ ಯಾಕ? ನನ್ನ ಗಂಡನ್ ರುಚಿ ಹತ್ತೈತಿ ನಿಂಗ.
ಚಿಗವ್ವ, ನಿನ್ನ ಕಾಲ್ ಬೀಳ್ತೀನಿ, ಏನ್ ಮಾತಾಡ್ತಿ ಮಾತಾಡವ್ವ. ಕಾಕ ನನಗ ಅಪ್ಪಿದಂಗ ಇದ್ದಿದ್ದೆಲ್ಲಾರ್ದ ಸಂಬಂಧ ಬೆಳೆಸ್ಬೇಡವ್ವ, ನಿನ್ನ ಕೈ ಮುಗಿತೀನಿ, ಕಾಲ್ ಬೀಳ್ತೀನಿ.
Yashavanta, ನಿನ್ಗ್ಯಾಕೆ ಅನ್ಕೋತೀವೋ?
ನೋಡವ್ವ, ಚಿಕ್ಕವ್ವ ಹಿಂಗ ಮಾತಾಡ್ತಾಳ ನೋಡವ್ವ.
ತಾಯಿ ಮಗನ ಕಣ್ಣೀರ್ ಶಾಪ ನಮಗ್ ಹತ್ತಿತ್ತು, ತಣ್ಣಗಾಗ್ರೇನ್.
ಅವ್ವ, ಇಷ್ಟೆಲ್ಲ ಅನ್ನಿಸ್ಕೊಂಡು ಇಲ್ಲಿ ಯಾಕೆ ಬದುಕುನವ್ವ ನಾವು? ಅವ್ವ, ಇನ್ನು ನಾ ದುಡಿದು ಸಾಕ್ತೀನವ್ವ. ನಡಿಯವ್ವ, ಬ್ಯಾರೆ ಕಡೆ ಹೋಗೋಣ.
ಈ ಮನಿ ಹೊಸ್ಲ ನಾವ್ ದಾಟಬೇಕಂತಂದ್ರ ನಿಮ್ಮ ಅಪ್ಪನ ಸಾವಿಗೆ ಯಾರ್ ಕಾರಣ ಅದಾರಲ್ಲ ಅವ್ರನ್ನ ತಿಳ್ಕೊಂಡ ಈ ಮನಿ ಹೊಸ್ಲ ದಾಟನು.
ಅವ್ವ, ಸಣ್ಣ ವಯಸ್ಸಿನಾಗ ನಿನ್ನ ತಾಳೆ ಬಗ್ಗೆ ಕಸ್ಕೊಂಡಾರ. ಹಂಗ ಸಣ್ಣ ವಯಸ್ಸಿನಾಗ ನನ್ನ ಅಪ್ಪನ ದೂರ ಮಾಡ್ರ. ಅವ್ವ, ನಮ್ಮ ಅಪ್ಪ ಹೆಂಗ ಮರಿಗಿ ಮರಿಗಿ ಸತ್ತ, ಅವ್ರು ಹಂಗ ಮರಿಗಿ ಮರಿಗಿ ಸಾಯಿ ಹೊಡಿಬೇಕು ಅವ್ವ. ಬಿಡುದ್ ಬೇಡವ್ವ ಅವ್ರನ್ನ.
ನನ್ನ ತಂಗಿ ಅಂತೂ ಕೊಟ್ಟಿ ಗುಣದಕ್ಕೆ ಅದಾಳವ. ಒಟ್ಟರು ಒಂದ ಮನೆ ಹೊಂದ್ಕೊಂಡು ಹೋಗೋದು ಭಾಳ ವಜ್ಜಕ್ಕೈತಿ. ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ನಿನ್ನ ಮಗನ ಕರ್ಕೊಂಡು ಸುಮ್ಮ ಬ್ಯಾರೆ ಮನಿ ಮಾಡಿಬಿಡಲ್ಲ.
ಅಕ್ಕಿ ಹಂಗದಳ ಅಂತೇಳಿ ಕಮ್ಮನ್ ಸಂಬಂಧಗಳು ಹಾಳು ಮಾಡ್ಕೊಂದಿನ್ರಿ.
ಸಂಬಂಧಗಳು ಒಯ್ದ ಹಾಳಗಚ್ಚ. ಆದ್ರೆ ಇಲ್ಲಿ ಮನ್ಯಾಗ ಯಾರಿಗೆ ನೆಮ್ಮದಿ ಐತಿ? ನಿನಗೆ ನೆಮ್ಮದಿ ಐತಿ? ಏನ ನಿನ್ನ ಮೈದನಿಗೆ ನೆಮ್ಮದಿ ಐತೆ? ಏನ ನಿನ್ನ ಮಕ್ಕಳಿಗೆ ನೆಮ್ಮದಿ ಐತೆ? ಆ ಯಾರಿಗೊಬ್ರಿಗೆ ನೆಮ್ಮದಿ ಇಲ್ಲ.
ಅಪ್ಪನ ಸುಖ ಅಂತೂ ನಾವು ಕಾಣಿಲ್ಲ. ಹೊತ್ತೊಂಟ್ರ ಕಾಕನ ಮುಖ ನೋಡಿ ಜೀವನ ನಡ್ಸಾತೀವ್ರಿ. ನಮ್ ಕಾಕನ್ ಬಿಟ್ಟು ನಾವ್ ಎಲ್ಲಿ ಹೋಗಂಗಿಲ್ರಿ.
ಕಾಕನ ಪ್ರೀತಿ ಬಿಟ್ಟು ಕೊಡಬಾರ್ದತ್ತ ನಿನ್ನ ಮನಸ್ಸೈತಿ, ಮೈದನ ಹೆಸರಿಗೆ ಮಸಿ ಬಡಿಬಾರ್ದತ್ತ ನಿನ್ನ ಆಸೆ ಐತಿ. ಆದ್ರೆ ಇದನ್ನೆಲ್ಲ ತಿಳ್ಕೊಳ್ಳೋ ಶಕ್ತಿ ನನ್ನ ತಂಗಿ ಇಲ್ಲಲ್ಲ.
ಮನ್ಯಾಗ ಯಾರೋ ಒಬ್ರು ಹಿಂಗ ತಿಡ್ಡ ಹಚ್ಚಕತ್ತಾರ ಅಂತೇಳಿ ಇದ್ದವ್ರ ನೆಮ್ಮದಿ ಹಾಳು ಮಾಡ್ಕೊಂದಿನ್ರಿ.
ನಿನ್ನ ಗಂಡ ಏನಾರ ಬದುಕಿದ್ದಂದ್ರೆ ನನ್ನ ತಂಗಿ ನಾಯಿ ಹೆಂಗ್ ಬಾಳೆ ಮಾಡ್ತಿದ್ಲ. ಆದ್ರೆ ಯಾವತ್ತು ನಿನ್ನ ಗಂಡ ನಿನ್ನ ಅಗಲಿ ಹೋದ ಅವತ್ತ ಈಕಿನ ಎಬ್ಬಿಸಿ ಕುಂದ್ರಿಸಿದಂಗಾಗೈತಿ.
ಎಲ್ಲಾರು ನಮ್ಮ ಅಪ್ಪನ ಸಾವಿನ ಬಗ್ಗೆ ಮಾತಾಡ್ತೀರಿ, ಆದ್ರೆ ನಮ್ಮ ಅಪ್ಪ ಹೆಂಗ್ ಸತ್ನಂತೇಳಿ ಒಬ್ರು ಹೇಳುವಲ್ರಿ.
ನಿಮ್ಮಪ್ಪ ಹೆಂಗ್ ಸತ್ತತ್ತ ಜಗ ಬೆಳಗು ಸೂರ್ಯಚಂದ್ರಿಗೆ ಅಷ್ಟೇ ಗೊತ್ತ. ಇದ್ರ ಬಗ್ಗೆ ನನಗೇನು ಕೇಳಕ್ ಹೋಗ್ಬೇಡ.
ಕೇಳಿದವರೆಲ್ಲ ಒಂದೊಂದ್ ತರ ಹೇಳತ್ತಾರ. ಯವ್ವ, ನಿನ್ ಮಗ ನೆಮ್ಮದಿಯಿಂದ ಇರ್ಬೇಕಂದ್ರ ನಮ್ಮಪ್ಪ ಹೆಂಗ್ ಸತ್ತ ಅಂತ ಹೇಳವ್ವ.
ನಿಮ್ಮಪ್ಪನ ಸಾವಿನ ಬಗ್ಗೆ ನನ್ನ ಏನಾರ ನೀ ಕೇಳಿದೆ ಅಂತಂದ್ರ ನನ್ ಜೀವ ನಿಂತಲ್ಲೇ ನೀರಾಗಿಳ್ದಂಗ ಆಕೈತಿ.
ಹೋಗವ್ವ, ಯಾವಾಗ ಕೇಳಿದಾಗ ಇದನ್ನ ಹೇಳ್ತೀನಿ. ನಾನು ಎಷ್ಟು ದಿನ ಅಂತ ದುಃಖ ತಡ್ಕೊಂಡಿರ್ಬೇಕು, ಬಿಡಂಗಿಲ್ಲ. ಇವತ್ ಕಾಕ ಕೇಳೇ ಬಿಡ್ತೀನಿ.
ಹಾ, ನಿನಗೇನ್ ಚಿಂತಿಲ್ಲ ಬಿಡು ಕಾಕ. ಆದ್ರ ನಮ್ಗ ತಂದ್ ಸತ್ ಮಕ್ಳಲ್ಲ ನಾವು ಯಾವಾಗ್ಲೂ ದುಃಖದಾಗ ಇರ್ಬೇಕು. ಆದ್ರ ನಮ್ಮ ಅಪ್ಪ ಹೆಂಗ್ ಸತ್ತ ಅಂತ ಯಾರು ಹೇಳಂಗಿಲ್ಲ. ಏನಾರ ಕೇಳಾಕ್ ಹೋದ್ರ ಯಾವ್ದಾರ ಒಂದ್ ನೆಪ ಮಾಡಿ ಹೋಗ್ಬಿಡ್ತಾರ.
Yashavanta, ಇದೆಲ್ಲ ಇಷ್ಟಾಗ್ತಿಲ್ಲ ತಗೊಂಡು ನಿಮ್ಮ ಅಪ್ಪ ಸತ್ ಸುದ್ದಿ ಬಗ್ಗೆ ನೀ ಕೇಳಾಕತ್ತಿ ಅಂದ್ರ ಯಾಕೆ? ಯಾರು ಏನಂದ್ರ ನಿನಗ? ಅಲ್ಲ, ಅದನ್ನ ಯಾಕೆ ವಿಚಾರ ಮಾಡಕೋತೀವಿ ಈಗ?
ಕಾಕ, ನನಗ ಮಂದಿ ಕಡೆ ಅನಸ್ಕೊಂಡ್ ಅನಸ್ಕೊಂಡ್ ಸಾಕ ಬಿಟ್ಟತಿ. ಕಾಕ, ನಿನ್ ಕಾಲ್ ಹಿಡಿತೀನಪ್ಪ, ನಮ್ಮ ಅಪ್ಪ ಹೆಂಗ್ ಸತ್ನಂತ ಹೇಳಪ್ಪ.
ಏ ಹೇಳ, ನಿನಗವ ಅಪ್ಪ ಆಗಿರ್ಬೋದು, ಆದ್ರ ಅವ ನನಗೆ ಒಡ ಹುಟ್ಟಿದ ಅಣ್ಣ. ಅಣ್ಣನ ಕಳ್ಕೊಂಡನ ಕಳ್ಳ ಹಿಂದೆ ಹೋಗದಂಗಾಗೈತಿ. ಎಷ್ಟು ದುಃಖ ನಿನಗೈತ್ಲ, ಅದಕ್ಕೆ ಹತ್ತರಷ್ಟು ದುಃಖ ನನಗೈತಿ. ಎಲ್ಲಿ ನಿಮ್ಮ ಮುಂದೆ ಕಣ್ಣೀರು ಹಾಕಿದ್ನಂದ್ರೆ ನೀವೆಲ್ಲ ಕಣ್ಣೀರು ಹಾಕ್ತಿರ್ತೇಳಿ. ದುಃಖ ಮನಸ್ಸಿನ ಇಟ್ಕೊಂಡು ಗಪ್ಪದನು. ಏನಾರ ಕೇಳ, ಆದ್ರ ಅಣ್ಣ ಹ್ಯಾಂಗ ಸತ್ತ ಅನ್ನೋದು ಕೇಳಕ್ ಹೋಗ್ಬೇಡ, ಕೇಳಕ್ ಹೋಗ್ಬೇಡ.
ಅಂದ್ರ ಕಾಕ, ಇದರಿಂದ ಮೋಸ ಐತಿ ಅಂದ್ರ ನಮ್ಮ ಅಪ್ಪನ ಯಾರೋ ಸಹಾಯ ಹೊಡ್ದಾರ.
Yashavanta, ಹಂಗ್ಯಾಕೆ ಮಾತಾಡ್ತೀವ? ನಮ್ಮ ಅಣ್ಣನ ಕಂಡ್ರೆ ಎಲ್ಲಾರು ಪ್ರೀತಿಯಿಂದ ಮಾತಾಡೋರು. ನಮ್ಮ ಅಣ್ಣ ಒಂದು ಇರ್ವಿ ಕೂಡ ಸಾಯಿ ಹೊಡ್ಲಾರ ಮನುಷ್ಯ. ಅಂಥ ಮನುಷ್ಯಾಗ ಮೋಸದಿಂದ ಸಾಯಿ ಹೊಡಿದ? ಏನಿಲ್ಲಪ್ಪ, ಕೈ ತಪ್ಪಾಗೈತಿ, ಕೈ ತಪ್ಪಿ ಹೋಗೈತಿ. ಇದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ಸಾಯ್ತಕ ನಿನ್ನ ನಿಮ್ಮ ಅವನ ನಾ ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ. ಆದ್ರೆ ನಿಮ್ಮಪ್ಪ ಹೆಂಗೆ ಸತ್ತ ಅನ್ನೋದು ಕೇಳಬೇಡ.
ಸಹಾಯ ಸತ್ತ. ಆದ್ರ ಕಾಕ, ಇದ್ದೋರ್ಗೆ ಕಷ್ಟ, ನಿನಗೆ ಹೆಂಗ್ ಗೊತ್ತು? ನಮ್ಮ ಅಪ್ಪನ್ ಕಳ್ಕೊಂಡ ನಾವು ಮರ ಮರ ಮರಗ ಕುಂತೀವಿ, ನಾನು ನಮ್ಮವ್ವ.
ಮಾಮ, ನಿನಗಿಲ್ಲಿ ನೀರಂದು ಚಲೋ ಆತಿಲ್ಲ, ನಮ್ಮವ್ ಎಂತಕ್ಕೆದ ಅನ್ನೋ ಗೊತ್ತಾತ್ಲ ನಿಂಗ?
ನಿಮ್ಮವ್ವ ಎಂತಕ್ರ ಇರಲ್ಲಕವ, ಆದ್ರೆ ನಿಮ್ಮ ಅವನ ಗುಣ ನೀ ಕಲಿಯಾಕ ಹೋಗ್ಬೇಡ. ನಿಮ್ಮ ಅಣ್ಣನ ಮ್ಯಾಗ ನಿಮ್ಮ ದೊಡ್ಡವನ್ ಮ್ಯಾಗ ಸ್ವಲ್ಪ ಜೀವ ಜೀವ ಮಾಡುತ್ತ ಬಾ.
ನಾ ಹಂಗಿಲ್ ಮಾವ, ನಮ್ ದೊಡವ ಏನಾರ ಮಾಡಳಂದ್ರ ಇಬ್ರಿಗೂ ಕೂಡ ತಿನ್ನಿಸ್ತಾಳ, ಆದ್ರ ನಮ್ಮವ್ ಹಂಗಿಲ್ ನೋಡ.
ನಾಷ್ಟಾ ತಂದಿದ್ನಲ್ಲ ನಿಮ್ಮವ್ವ ಯಶವಂತಗ್ ಹಾಕಿ ಕೊಟ್ಲಿಲ್ಲ?
ಅಲ್ಲೆಲ್ ಹಾಕೊಡ್ತಾಳ, ನಾವೊಂದ್ ಇಡ್ಲಿ ತಿನ್ಯ ಒಟ್ಟು ತಾನ ತಿಂದ್ಲು.
ಅಲ್ಲ, ನೀರ ಹಾಕಿ ಕೊಡ್ಬೇಕಿಲ್ಲ ನಿಮ್ಮ ಅಣ್ಣಗ?
ಹಾಕೊಡಂದ್ರ ನನ್ನ ಬೆದರಿಸಿದ್ಲಕ್ಕಿ.
ನಿಮ್ಮ ಅವನ್ ಮ್ಯಾಗ ಎಲ್ಲಾರು ಜೀವ ಅದಾರ, ಆದ್ರೆ ನಿಮ್ಮವ್ವ ಒಬ್ಬರು ಸೇರಲ್ದಂಗ ಮಾಡಾಕತ್ತಾಳ. ಅಲ್ಲ, ಇಂಥ ಗುಣ ಯಾಕೆ ಬತ್ತಕೀಗಿ?
ಮಾಮ, ನಮ್ಮಪ್ಪ ನಮ್ಮ ಅವನ್ ಸಂಬಂಧ ಮರ ಮರ ಮರಗ್ತಾನ.
ನಿಮ್ಮ ದೊಡ್ಡಪ್ಪ ಬದುಕಿದ್ದಂದ್ರ Yashavanta ಅವರವ್ವ ಬಾಳ್ ಚಂದ ಇರ್ತಿದ್ರ, ನಿಮ್ಮಷ್ಟಕ್ ನೀವು ಬಾಳ್ ಚಂದ ಇರ್ತಿದ್ರಿ. ಆದ್ರ ವಿಧಿ ಆಟ.
ಮಾಮ, Yashavanta ಕೂತಾಗ ನಿಂತಾಗ ಅವ್ರ ಅಪ್ಪ ಹೆಂಗ್ ಸತ್ತ ಕೇಳ್ತಾನ, ಮತ್ ಹೆಂಗ್ ಸತ್ ನಮ್ ದೊಡ್ಡಪ್ಪ?
ಇಲ್ಲಿ ಯಾಕೆ ಕರ್ಕೊಂಬಂದ? ಏನು ಮಾತಾಡೋದೈತಿ?
ನಿಮ್ ವೈನಿ ಏನ್ರಿ ಮಾತಾಡಿದ್ರ ಬರೀ ಅಳಾಕ ಚಾಲು ಮಾಡ್ತಾಳ.
ಚುಚ್ಚು ಮಾತಿನಿಂದ ಯಾರು ಬೇಕಾದ ಅಳು ಬರ್ಬೋದಲ್ಲ, ಅದ್ರಾಗ ನಿನ್ನ ಮಾತ ಬೆಂಕಿ ಕೆಂಡಿದ್ದಂಗ. ಯಾರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ಲ. ಏನಾರ ಚುಚ್ಚು ಮಾತಾಡ್ತಿ, ಏನಾರ ಹೀಯಾಳಿಸಿ ಮಾತಾಡಿರ್ತಿ, ಮತ್ತ ಅಳಕಿನಲ್ಲ. ಮೊದ್ಲ ಗಂಡನ ಕಳ್ಕೊಂಡ್ ಚಿಂತೆ ಆಗದಳಕ್ಕಿ.
ಹಂಗ ವಿಚಾರ ಮಾಡಿದ್ರ ಆಕಿ ಗಂಟ ಸತ್ತಿದ್ದ ಚಲೋ ಆಗೈತಿ.
ಯಾಕ?
ಹೊರಗಿಂದ ಏನಾರ ರುಚಿ ಇರ್ಬೇಕ.
ಹುಟ್ಟೋ ಸೂರ್ಯ ಚಂದ್ರನ ಮ್ಯಾಗ ಸಂಶಯ ಪಟ್ರ ನಂಬ್ತೀನಿ, ಆದ್ರೆ ನನ್ನ ವೈನಿ ಮ್ಯಾಗ ಏನಾರ ಸಂಶಯ ಪಟ್ಟೆ ಅಂದ್ರ ನಿನ್ನ ನಾಲ್ಗಿನ ಸೀಳ್ತೀನಿ. ಗಂಡ ಸಂತ ಚಿತ್ಯಾಗ ಹಾಕಿದಾಳ, ಏನೇನಾರ ಹುಟ್ಟಿಸಿ ಮಾತಾಡ್ತೀಯಲ್ಲ, ನೀ ಒಂದು ಹೆಣ್ಣಿನ ಕುಲಕ್ಕ ಅವಮಾನ. ಎಂತಕ್ಕಿ ಎಂಥ ಮಾತು ಮಾತಾಡ್ತೀಯ?
ಅಷ್ಟು ನಂಬಿಸಿ ನಿಮ್ಮನ್ನ ಮಳ್ಳು ಮಾಡ್ಯಾಳ ಆಕಿ.
ನಂಬಿಸಿ ಮಳ್ಳ ಮಾಡೋ ಬುದ್ಧಿ ಇರೋದು ನಿನಗ, ನಮ್ಮ ವೈನಿಗೆಲ್ಲ. ನಂಬಿಸಿ ಕುತಿ ಕೊಯ್ದು ಬುದ್ಧಿ ಇರೋದು ನಿನಗ, ನಮ್ಮ ವೈನಿಗೆಲ್ಲ. ಯಾರ ಬುದ್ಧಿ ಎಷ್ಟೈತಿ ಹೆಂಗೈತಿ ಅಂತ ಎಲ್ಲ ತಿಳ್ಕೊಂಡ್ಬಿಟ್ಟಿನಿ. ಇಂಥದ್ದೇನ್ರ ಮಾತಾಡಕತ್ತಂದ್ರ ನಿನ್ನ ಮುಂದೆ ನಿಂತು ಮಾತಾಡಕ ನನಗ ಮಾರಿರೋದಿಲ್ಲ. ತಪ್ಪು ಮಾಡಿದ್ನ್ಯಾ? ನಮ್ಮ ಅಣ್ಣ ನೀನು ತೋರಿಸಿದ, ನಿನ್ನ ಕೊಳ್ಳಿಗೆ ನಾ ತಾಳಿ ಕಟ್ಟಿದ್ನಿ, ನಮ್ಮ ಮನೆ ಸೊಸೆ ಮಾಡ್ಕೊಂಬಂದ್ನಿ, ನಿನ್ನ ಹೆಂಡತಿ ಎತ್ತು ಜೋಡ್ ಮಾಡ್ಕೊಂಡು ಸಂಸಾರ ಮಾಡಾಕತ್ತೀನಿಲ್ಲ, ಅದ ನಾ ದೊಡ್ಡ ತಪ್ಪು ಮಾಡಿದ್ನಿ. ಇವತ್ತೇನ್ರ ನಮ್ಮ ಅಣ್ಣ ಬದುಕಿ ಉಳಿದಿದ್ದಂದ್ರ ನನ್ನ ಜೀವನಕ್ಕೆ ನನ್ನ ಮನೆತನಕ್ಕೆ ಒಂದು ಅರ್ಥ ಇರ್ತೈತಿ. ಆದ್ರೆ ಅವ ಇಲ್ಲ, ನನ್ನ ಜೀವನಕ್ಕೆ ನನ್ನ ಸಂಸಾರಕ್ಕೆ ನನ್ನ ಮನೆತನಕ್ಕೆ ಏನು ಅರ್ಥನೂ ಇಲ್ಲ.
ಯಾಕ್ ದೊಡ್ಡವ, ನಮ್ಮವ್ ನಿನ್ ಹಂಗ ಕಾಡ್ತಾ ಅಂತೇಳಿ ನಮ್ ಜೋಡಿನು ಮಾತಾಡುವಲ್ಲಿ?
ಹಂಗೇನಿಲ್ವಾ, ಯಶ್ವತ್ತಿನ ಜೋಡಿ ಸಾಲಿಗೆ ಹೋಗುದು ಬರುದು ಮಾಡಣ. ನಿಮ್ಮವ್ ನಿನ್ನ ದನ ಬರ್ದಂಗ್ ಬಡಿತಾಳ. ಸುಮ್ನ ನಮ್ ಸಂಬಂಧ ನೀ ಬಡ್ಸ್ಕೊಳೋದಿಲ್ಲ.
ದೊಡ್ಡವ, ಅಣ್ಣ ಅಂತ ಕರ್ಯಾಕ ಅವ ಒಬ್ಬದಾನ, ಅವನಿಂದ ನನ್ ದೂರ ಮಾಡ್ಬೇಕಂತ ಮಾಡಿರ್ನ?
ನಮ್ ಮನಸ್ನ್ಯಾಗಂತೂ ಅಂತದೇನೇ ಇಲ್ಲವ, ಆದ್ರ ನಿಮ್ಮವ್ವ ದೂರ್ ಮಾಡ್ಬೇಕಂತ ನಿಂತಾಳ.
ದೊಡ್ಡವ, ನಮ್ಮವ್ವ ಹಂಗ ಏನಾರ ಮಾಡ್ಯಾಳ ಅಂದ್ರ ನಾನ್ ನಿಮ್ ಜೊತೆ ಬರ್ತೀನ. ಹೆತ್ತ ತಾಯಿನ್ ಬಿಡ್ತೀನಿ ದೊಡ್ಡವ, ನಿಮ್ಮನ್ ಮಾತ್ರ ಬಿಡಂಗಿಲ್ಲ.
ಯವ್ವ, ನಿನಗಿರೋ ಬುದ್ಧಿ ನಿಮ್ಮ ಅವ್ಗಿತ್ತಂತಂದ್ರ ನಮ್ಮ ಬಾಳೆನ ಬಂಗಾರ ಆಕಿತ್ ನೋಡು.
ದೊಡ್ಡವ, ಮುಂದಿನ ಜನ್ಮ ಒಂದ್ ಅನ್ನೋದಿತ್ತ ನಾ ನಿನ್ ಮಗಳಾಗಿ ಹುಡ್ತೀವ.
ನನ್ನ ಮಗಳು ಕುಂದರ್ಸ್ಕೊಂಡು ಏನ್ ತಲಿ ತುಂಬಾತಿ? ಏ ಎದ್ ಬಾರ ಒಳಗ, ಎದ್ ಬಾ, ಎದ್ ಬಾ ಒಳಗ,
ಬಿಡ್ವೆ.
Shilpa, ಅಲ್ಲ ಹುಡುಗಿ ಹಂಗ್ಯಾಕ್ ಮಾಡ್ತೀವ?
ಎದ್ ಬಾ, ಎದ್ ಬಾ.
ನೀ ಅಂತೂ ಬಾಯ್ ಸತ್ತಾವದಿ. ನಿನ್ನ ಸಂಬಂಧ ನಿಮ್ಮ ಒಯ್ನಿ ಮಗ ಹೈರಾಣ ಆಗಾಕತ್ತಾರ. ಸ್ವಲ್ಪ ಏನ್ರ ಮಾತಾಡು.
ಯಾರಿಗಂತ ಮಾತಾಡ್ಲಿ? ಕಟ್ಕೊಂಡು ಹೆಂತಿನೇ ಇಲ್ಲಿ ಸುದ್ದಿಲ್ಲ, ಮತ್ತೆ ಯಾರಿಗೆ ಮಾತಾಡ್ಲಿ? ವೈನಿಗೆ ಮಾತಾಡ್ಲ, ಯಶವಂತಗೆ ಮಾತಾಡ್ಲ, ಮಗಳಿಗೆ ಮಾತಾಡ್ಲ, ಹೆಂಡತಿಗೆ ಮಾತಾಡ್ಲ? ಯಾರಿಗೆ ಮಾತಾಡಿದ್ರು ಒಬ್ರು ಸುತ್ತ ಹಾಕಿ ಮತ್ತೊಂದು ಏನ್ರ ಅನ್ನೋರ. ನಮ್ಮ ಅಣ್ಣ ಇದ್ರೆ ಇದೇನೂ ಆಗ್ತಿದ್ದಿಲ್ಲ. ಅಣ್ಣ ಎಂದ ಅಗಲ್ಯಾನ ಅಗಲ್ಯಾನ ಮನಿ ಅನ್ನೋದು ಏನೇನು ಉಳಿದಿಲ್ಲ.
ನಿಮ್ಮಣ್ಣ ಗುಂಡ್ಕಲ್ ಇದ್ದಂಗಿದ್ದ, ಒಮ್ಮಿಂದ ಒಮ್ಮೆಲೆ ಅವ ಹೆಂಗ್ ಸತ್ತ?
ಅದ ಚಿಂತೆ ನಾನು ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ ಕಾಡಾಕತ್ತೈತಿ. ಹುಲಿ ಅಂತ ನಮ್ಮನ್ನ ಹೆಂಗ್ ಸತ್ತ ಅನ್ನೋದು ತಿಳಿಲಾಗೈತಿ.
ಹಿಂದಕ ನಿಮ್ಮ ಸಂಸಾರ ಹೆಂಗಿತ್ತು, ಎಷ್ಟು ತುಂಬಿದ ಬಾರದಾನ.